Hello everyone, welcome back to my channel. ಇವತ್ತಿನ ಈ ಸ್ಪೆಷಲ್ ರೆಸಿಪಿ ನಾವು ತುಂಬ ದಿವಸವರೆಗೂ ಸ್ಟೋರ್ ಮಾಡಿ ಇಟ್ಕೊಬೋದು ಮತ್ತು ಸಂಜೆ ಟೀ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ. Crispy layered namkeen ಅಂತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಓಂ ಕಾಳು ಹಾಕೋತಾ ಇದ್ದೀನಿ, ಸ್ವಲ್ಪ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಈಗ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪು ಮತ್ತು ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮಿಕ್ಸ್ ಮಾಡ್ಕೊಂಡಾಗ ಈ ರೀತಿ ಒಂದು ಶೇಪ್ ಬರಬೇಕು. ಆಗ ನಾವು ಹಾಕಿರುವಂಥ ಎಣ್ಣೆ ಸರಿಯಾಗಿದೆ ಅಂತ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನ ಒಂದು ಚಪಾತಿ ಹಿಟ್ಟಿನ ಥರ ಕಲ್ಸ್ಕೊಂಬರೋಣ. ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ದಾದಮೇಲೆ ಇನ್ನೊಂದು 10 ನಿಮಿಷ ಆಗುವಷ್ಟು ಇದನ್ನ ನೆನೆಯಕ್ಕೆ ಇಟ್ಟಿರೋಣ. ಅಷ್ಟರಲ್ಲಿ ಒಂದು ಸಾಟಿ ರೆಡಿ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ ಒಂದು ಚಿಕ್ಕ ಕಪ್ಪಲ್ಲಿ. ಇದಕ್ಕೆ 2 ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ಕೋತಾ ಇದ್ದೀನಿ. 1.5ರಿಂದ 2 ಸ್ಪೂನ್ ಆದರೆ ಸಾಕು. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರೋಣ. ನೋಡಿ, ಇದೀಗ ರೆಡಿಯಾಗಿದೆ. ಆವಾಗಲೇ ಮೈದಾ ಹಿಟ್ಟನ್ನು ಕಲಸಿ ಒಂದು 10 ನಿಮಿಷ ನೆನೆಯಕ್ಕೆ ಇಟ್ಟಿದ್ವಲ್ಲ, ಈಗ ಆಗಿದೆ. ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದು ಚಪಾತಿ ಥರ ಲಟ್ಟಿಸ್ಕೊಳ್ಳೋಣ. ಎಲ್ಲನೂ ಲಟ್ಟಿಸ್ಕೊಂಡು ರೆಡಿ ಇಟ್ಕೊಂಡಿರೋಣ. ಈಗ ರೆಡಿ ಮಾಡ್ಕೊಂಡಿದ್ವಲ್ಲ ಶೀಟ್ಸು, ಅದ್ರ ಮೇಲೆ ಈ ರೀತಿಯಾಗಿ ಸಾಟಿ ರೆಡಿ ಮಾಡಿರೋದನ್ನ ಹಚ್ಕೊಳ್ಳೋಣ. ಇದು ಹಚ್ಕೊಳ್ಳೋವಾಗ ಜಾಸ್ತಿ ಚೆನ್ನಾಗಿ ಹಚ್ಚಿ, ಸ್ವಲ್ಪ ಇಲ್ಲಿ ಕಂಜೂಸ್ತನ ಮಾಡಿದ್ರೆ ಚೆನ್ನಾಗಾಗಲ್ಲ. ನಾವು ಎಷ್ಟು ಹಚ್ತೀವೋ ಅಷ್ಟು ಚೆನ್ನಾಗಿ ಲೇಯರ್ ಬರುತ್ತೆ. ಹೀಗೆ ಒಂದ್ರ ಮೇಲೆ ಒಂದು ಇಟ್ಟು ಅದ್ರ ಮೇಲೆ ಮತ್ತೆ ಈ ರೀತಿ ನಾವು ತುಪ್ಪ ಮತ್ತು ಮೈದಾ ಹಿಟ್ಟಿನ ಸಾಟಿ ರೆಡಿ ಮಾಡಿದ್ದೀವಲ್ಲ ಅದನ್ನ ಹಾಕ್ಕೊಳ್ತಾ ಬರೋಣ. ಲಾಸ್ಟ್ ಲೇಯರ್ಗೆ ಮಾತ್ರ ಈ ರೀತಿ ಅಪ್ಲೈ ಮಾಡಿ ಅದನ್ನು ಒಂದು ಸ್ವಲ್ಪ ಈಗ ಸ್ಕ್ವೇರ್ ಥರ ನಾನು ಈಗ ತೋರಿಸ್ತಾ ಇದ್ದೀನಲ್ಲ ವೀಡಿಯೋಲಿ, ಆ ಥರನೇ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡಿದ್ದಾದಮೇಲೆ ಇನ್ನು ಮಿಕ್ಕಿರೋ ಅಂಥ ಎಲ್ಲನೂ ಹಾಕಿ, ತುಪ್ಪದೆಲ್ಲ ಇರುತ್ತಲ್ವ ಅದನ್ನು ಹಾಕಿ ಹಾಗೆ ರೋಲ್ ಮಾಡ್ಕೊಳ್ಳೋಣ. ಹೀಗೆ ನೀಟಾಗಿ ಮಡ್ಚ್ಕೊಂಡಿದ್ದಾದಮೇಲೆ ಇದನ್ನ ಈಗ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಕೊಳ್ಳೋಕ್ಕಿಂತ ಮುಂಚೆ ಒಂದ್ಸತಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ, ಅವಾಗ ಈವನ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತ. ತುಂಬ ತೆಳ್ಳಗೂ ಲಟ್ಟಿಸ್ಬೇಡಿ, ಮತ್ತೆ ತುಂಬ ಪ್ರೆಷರ್ ಕೊಟ್ಟು ಲಟ್ಟಿಸ್ಬಾರ್ದು, ಆಗ ಲೇಯರ್ಸ್ ಎಲ್ಲ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ. ನೋಡಿ, ಇಷ್ಟು ದಪ್ಪ ಆದರೆ ಸಾಕು. ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ ನಾನು. ಈಗ ಒಂದು ಚಾಕುವಿನ ಸಹಾಯದಿಂದ ಇಲ್ಲಾಂದರೆ ಕಟ್ಟರಿಂದ ಚಿಕ್ಕ ಚಿಕ್ಕ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಆ ಲೇಯರ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಪ್ರೆಷರ್ ಕೊಟ್ಟು ಅದನ್ನ ರೋಲ್ ಮಾಡಿಬಿಟ್ರೆ ಚಪಾತಿ ಮಾಡೋವಾಗ ಅದು ಲೇಯರ್ ಎಲ್ಲ ಕಾಣಿಸಲ್ಲ. ಈಗ ಇದನ್ನೆಲ್ಲ ಡೀಪ್ ಫ್ರೈ ಮಾಡ್ಕೊಂಬರೋಣ. ಎಣ್ಣೆ ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು, ತುಂಬ ಹೈಯೂ ಇರಬಾರ್ದು, ಲೋನೂ ಇರಬಾರ್ದು. ನೀಟಾಗಿ ಒಂದು 8ರಿಂದ 10 ನಿಮಿಷ ಆಗೋವರೆಗೂ ಟೈಮ್ ತೊಗೊಳುತ್ತೆ ಫ್ರೈ ಮಾಡ್ಕೋಬೇಕು ಅದನ್ನು. ನೋಡಿ, ಈ ರೀತಿ ಫ್ರೈ ಮಾಡ್ಕೊಳ್ತಾ ಇರುವಾಗ ಲೇಯರ್ಸ್ ಎಲ್ಲ ಕಾಣಿಸ್ತಾ ಇರುತ್ತೆ.
ನೋಡಿ, ಈಗ ರೆಡಿಯಾಗಿದೆ ತುಂಬ ಕ್ರಿಸ್ಪಿಯಾದ ಲೇಯರ್ ನಮ್ಕೀನು. ಇದನ್ನ ತುಂಬ ದಿವಸಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ಲೇಯರ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.